ಈ ತರ ಮೆಡಿಕಲ್ ಮಿರಾಕಲ್ಸ್ ಆಗುತ್ತೆ. ಹತ್ತು ತಿಂಗಳಿಂದ ಇವರಿಗೆ ಪೀರಿಯಡ್ ಬಂದಿಲ್ಲ, ಪಿ ಸಿ ಡಿ ಅಂತ ಅನ್ಕೊಂಡು ಅವರು ಮನೆಯಲ್ಲೇ ಇದ್ರು. ನಿನ್ನೆ ಹೊಟ್ಟೆ ನೋವು ಅಂತ ನಮ್ಮ ಹಾಸ್ಪಿಟಲ್ಗೆ ಬಂದ ನೈನ್ ಮಂತ್ಸ್ ಪ್ರೆಗ್ನೆನ್ಸಿ ಅಂತ ಗೊತ್ತಾಯ್ತು. ಒನ್ ಅವರ್ ಅಲ್ಲಿ ನಾರ್ಮಲ್ ಡೆಲಿವರಿ ಕೂಡ ಹೆಲ್ತಿ ಮಗುದು ಆಯ್ತು. ಅವರು ಪ್ರೆಗ್ನೆನ್ಸಿನಲ್ಲಿ ಒಂದು ಬ್ಲಡ್ ಚೆಕಪ್, ಸ್ಕ್ಯಾನಿಂಗು ಏನು ಕೂಡ ಮಾಡಿಸಿಲ್ಲ. ಈಗಿನ ಕಾಲದಲ್ಲೂ ಈ ತರ ಮೆಡಿಕಲ್ ಮಿರಾಕಲ್ಸ್ ಆಗುತ್ತೆ. ಹತ್ತು ತಿಂಗಳಿಂದ ಇವರಿಗೆ ಪೀರಿಯಡ್ ಬಂದಿಲ್ಲ, ಪಿ ಸಿ ಡಿ ಅಂತ ಅನ್ಕೊಂಡು ಅವರು ಮನೆಯಲ್ಲೇ ಇದ್ರು. ನಿನ್ನೆ ಹೊಟ್ಟೆ ನೋವು ಅಂತ ನಮ್ಮ ಹಾಸ್ಪಿಟಲ್ಗೆ ಬಂದ ನೈನ್ ಮಂತ್ಸ್ ಪ್ರೆಗ್ನೆನ್ಸಿ ಅಂತ ಗೊತ್ತಾಯ್ತು. ಒನ್ ಅವರ್ ಅಲ್ಲಿ ನಾರ್ಮಲ್ ಡೆಲಿವರಿ ಕೂಡ ಹೆಲ್ತಿ ಮಗುದು ಆಯ್ತು. ಅವರು ಪ್ರೆಗ್ನೆನ್ಸಿನಲ್ಲಿ ಒಂದು ಬ್ಲಡ್ ಚೆಕಪ್, ಸ್ಕ್ಯಾನಿಂಗು ಏನು ಕೂಡ ಮಾಡಿಸಿಲ್ಲ. ಈಗಿನ ಕಾಲದಲ್ಲೂ ಈ ತರ ಮೆಡಿಕಲ್ ಮಿರಾಕಲ್ಸ್ ಆಗುತ್ತೆ. ಹತ್ತು ತಿಂಗಳಿಂದ ಇವರಿಗೆ ಪೀರಿಯಡ್ ಬಂದಿಲ್ಲ, ಪಿ ಸಿ ಡಿ ಅಂತ ಅನ್ಕೊಂಡು ಅವರು ಮನೆಯಲ್ಲೇ ಇದ್ರು. ನಿನ್ನೆ ಹೊಟ್ಟೆ ನೋವು ಅಂತ ನಮ್ಮ ಹಾಸ್ಪಿಟಲ್ಗೆ ಬಂದ ನೈನ್ ಮಂತ್ಸ್ ಪ್ರೆಗ್ನೆನ್ಸಿ ಅಂತ ಗೊತ್ತಾಯ್ತು. ಒನ್ ಅವರ್ ಅಲ್ಲಿ ನಾರ್ಮಲ್ ಡೆಲಿವರಿ ಕೂಡ ಹೆಲ್ತಿ ಮಗುದು ಆಯ್ತು. ಅವರು ಪ್ರೆಗ್ನೆನ್ಸಿನಲ್ಲಿ ಒಂದು ಬ್ಲಡ್ ಚೆಕಪ್, ಸ್ಕ್ಯಾನಿಂಗು ಏನು ಕೂಡ ಮಾಡಿಸಿಲ್ಲ. ಈಗಿನ ಕಾಲದಲ್ಲೂ ಈ ತರ ಮೆಡಿಕಲ್ ಮಿರಾಕಲ್ಸ್ ಆಗುತ್ತೆ. ಹತ್ತು ತಿಂಗಳಿಂದ ಇವರಿಗೆ ಪೀರಿಯಡ್ ಬಂದಿಲ್ಲ, ಪಿ ಸಿ ಡಿ ಅಂತ ಅನ್ಕೊಂಡು ಅವರು ಮನೆಯಲ್ಲೇ ಇದ್ರು. ನಿನ್ನೆ ಹೊಟ್ಟೆ ನೋವು ಅಂತ.